ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದೆ. ಅಧಿವೇಶನ ಶುರುವಾಗಿದೆ. ಬೆಳಗಾವಿ ಅಧಿವೇಶನ ಶುರುವಾಗಿ ಇಂದಿಗೆ 4 ದಿನ. ಈ ಒಂದು 4 ದಿನದ ಅಧಿವೇಶನದಲ್ಲೂ ಕೂಡ ಸಾಕಷ್ಟು ಗೊಂದಲಗಳ ಹೇಳಿಕೆಗಳು ಸಹ ಕಾಂಗ್ರೆಸ್ ನಾಯಕರಿಂದ ಬರ್ತಾ ಇರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಬಿಜೆಪಿ ಸಹ, ಅಂದ್ರೆ ಮೊದಲೆರಡು ದಿನಗಳಲ್ಲಿ ಬಿಜೆಪಿಯಲ್ಲೂ ಸಹ ಒಗ್ಗಟ್ಟಿರ್ಲಿಲ್ಲ. ಆದ್ರೆ ಇದೀಗ ಬಿಜೆಪಿ ನಾಯಕರು ನಮ್ದೇನೆ ಆಚೆ ಏನಾದ್ರೂ ಇರ್ಲಿ, ಆದ್ರೆ ನಾವಿಲ್ಲಿ ಒಗ್ಗಟ್ಟಾಗಿ ಮುಂದುವರಿಯೋಣ ಅನ್ನುವಂತಹ ತೀರ್ಮಾನವನ್ನ ತೆಗೆದುಕೊಂಡು ನಿನ್ನೆ ಹಾಗೂ ಇವತ್ತು ಸಾಕಷ್ಟು ಒಗ್ಗಟ್ಟಿನಿಂದ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸೊ ಹೀಗಾಗಿ ಇದೇ ಒಗ್ಗಟ್ಟನ್ನ ನಾವು ಮುಂದುವರಿಸ್ಕೊಂಡು ಹೋಗೋಣ ಅನ್ನುವಂತಹ ತೀರ್ಮಾನಕ್ಕೂ ಕೂಡ ಬಂದಿರುವಂತದ್ದು. ಹೌದು, ಈಗಾಗಲೇ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಏನು ಸಾಕಷ್ಟು ಗೊಂದಲಗಳನ್ನ ಉಂಟು ಮಾಡಿದೆಯೋ, ಈ ಒಂದು ಗೊಂದಲಗಳನ್ನ ಎನ್ಕ್ಯಾಶ್ ಮಾಡೋದಕ್ಕೆ ಇದೀಗ ರಾಜ್ಯ ಬಿಜೆಪಿ ಸಿದ್ಧವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಹೌದು, ರಾಜ್ಯ ಬಿಜೆಪಿಯಲ್ಲೂ ಸಹ ಸಾಕಷ್ಟು ಗೊಂದಲಗಳಿತ್ತು, ಸಾಕಷ್ಟು ಬಣ ಬಡಿದಾಟ ಇತ್ತು. ಈ ಒಂದು ಬಣ ಬಡಿದಾಟಕ್ಕೆ ಯಾವಾಗಪ್ಪ ಬ್ರೇಕ್ ಅನ್ನುವಂತಹ ಚಿಂತೆ ಕೂಡ ಎದುರಾಗಿತ್ತು. ಸೊ ಹೀಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಬದಲಾವಣೆ ನಂತರ ಈ ಒಂದು ಬಣ ಬಡಿದಾಟ ನಿಲ್ಲುತ್ತೆ ಅನ್ನುವಂತಹ ವಿಚಾರ ಸಹ ಮುನ್ನೆಲೆಗೆ ಬಂದಿತ್ತು. ಸೊ ಹೀಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಸದ್ಯಕ್ಕೆ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ನಲ್ಲಿರುವಂತಹ ಗೊಂದಲಗಳ ನಡುವೆ ನಾವು ಇಲ್ಲಿ ಬದಲಾವಣೆ ಮಾಡ್ಕೊಂಡು ಕೂರೋದು ಬೇಡ, ಯಾವುದೇ ಕಾರಣಕ್ಕೂ ಈ ಒಂದು ವಿಚಾರದಲ್ಲಿ ಗೊಂದಲಗಳು ಸೃಷ್ಟಿಯಾಗೋದು ಬೇಡ, ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರು ಬದಲಾಗೋದಿಲ್ಲ, ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇರುವಂಥದ್ದು. ಸೊ ಹೀಗಾಗಿ ಅಂದ್ರೆ ಏನು ಕಾಂಗ್ರೆಸ್ನಲ್ಲಿರುವಂತಹ ಗೊಂದಲಗಳನ್ನ ಈಗ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಂಡು ಮುಂದಿನ 2028ರ ಚುನಾವಣೆಗೆ ಯಾವ ರೀತಿಯಾಗಿ ನಾವು ಒಗ್ಗಟ್ಟಾಗಿ ಮುಂದುವರಿಬೇಕು ಅನ್ನೋದಕ್ಕೆ ಈಗ ಮುಂದಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಕಳೆದ 20 ದಿನಗಳ ಹಿಂದಷ್ಟೇ ರಾಜ್ಯಾಧ್ಯಕ್ಷ BY Vijayendra ಅವರು ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ವರಿಷ್ಠರನ್ನ ಕೂಡ ಭೇಟಿಯಾಗಿದ್ರು. ವರಿಷ್ಠರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಲಾಬಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಹೌದು, ನನ್ನನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿ, ನಾನು ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ, ನಾನು ಪ್ರಯತ್ನವನ್ನ ಕೂಡ ಪಡ್ತಾ ಇದ್ದೇನೆ ಅನ್ನುವಂತಹ ಲಾಬಿಯನ್ನ ಹೈಕಮಾಂಡ್ ಬಳಿ ಮಾಡಿದ್ರು. ವಿಜಯೇಂದ್ರ ವಾಪಸ್ ಆಗ್ತಿದ್ದಂತೆ ದೆಹಲಿಯಿಂದ ಇತ್ತ ರೆಬಲ್ ನಾಯಕರು ಕೂಡ ದೆಹಲಿಗೆ ಹೋಗಿದ್ರು. ಅವರು ಕೂಡ ವಿಜಯೇಂದ್ರ ಅವರ ವಿರುದ್ಧ ಸಾಲು ಸಾಲನ್ನ ದೂರನ್ನ ಇಟ್ಕೊಂಡು ವರಿಷ್ಠರನ್ನ ಭೇಟಿಯಾಗಿದ್ರು. ಅಂದ್ರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ, ರಾಜ್ಯ ಉಸ್ತುವಾರಿಯಾದಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿ ವಿಜಯೇಂದ್ರ ಅವರ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಬಂದಿದ್ರು. ಆದ್ರೆ ಇದೀಗ ದೆಹಲಿಯಿಂದ ವಾಪಸ್ ಆಗ್ತಿದ್ದಂತಹ ರೆಬಲ್ ನಾಯಕರಿಗೆ ಸಾಕಷ್ಟು ನಿರಾಸೆ ಉಂಟಾಗಿರುವಂತದ್ದು. ಹೌದು, ಅಂದ್ರೆ ರೆಬಲ್ ನಾಯಕರಿಗೂ ಕೂಡ ಸಾಕಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ ರಾಧಾಮೋಹನ್ ದಾಸ್ ಅಗರ್ವಾಲ್. ಅಂದ್ರೆ ಯಾವುದೇ ರೀತಿಯಾದಂತಹ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದೆಲ್ಲ ನಾವು ನೋಡ್ಕೊಳ್ತೀವಿ, ಹೈಕಮಾಂಡ್ ಆಗಿ ನಾವಿದ್ದೇವೆ, ನೀವೇನಿದ್ರು ಸಂಘಟನೆಯತ್ತ ಮುಖ ಮಾಡಿ, ಸಂಘಟನೆ ಯಾವ ರೀತಿಯಾಗ್ತಿದೆ, ಸಂಘಟನೆ ಯಾಕೆ ವೀಕ್ ಆಗಿದೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿ ಅನ್ನುವಂತಹ ಕೆಲ ಸೂಚನೆಗಳನ್ನ, ಕೆಲ ಸಲಹೆಗಳನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರ ಮುಂದುವರಿತಾರೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಸೊ ಹೀಗಾಗಿ ಅಂದ್ರೆ ಎಲ್ಲಾ ಗೊಂದಲಗಳ ನಡುವೆ ಹೇಗಾದ್ರೂ ಮಾಡಿ ಮುಂದಿನ ದಿನಗಳಲ್ಲಿ ರೆಬಲ್ ನಾಯಕರನ್ನ ವಿಶ್ವಾಸಕ್ಕೆ ಕೂಡ ತೆಗೆದುಕೊಳ್ಬೋದು, ಅವರು ಕೂಡ ತಣ್ಣಗಾಗ್ತಾರೆ, ಅವ್ರಿಗೂ ಕೂಡ ಕೆಲ ಸ್ಥಾನಮಾನಗಳನ್ನ ಕೊಡ್ಬೋದು. ಈಗ ಸದ್ಯಕ್ಕೆ ಬಿಜೆಪಿಯ ಮುಂದಿರುವಂತದ್ದು ಕಾಂಗ್ರೆಸ್ನ ನಾಯಕತ್ವ ಬದಲಾವಣೆ ವಿಚಾರವಾಗಿ ಸೃಷ್ಟಿಯಾಗಿರುವಂತಹ ಗೊಂದಲಗಳು. ಸೊ ಹೀಗಾಗಿ ಇದನ್ನ ನಾವು ಬಳಸ್ಕೊಳ್ಬೇಕಂದ್ರೆ ಮೊದಲು ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಈ ಒಂದು ಸಮಯದಲ್ಲಿ ನಾವೇನಾದ್ರೂ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡ್ತೀವಿ ಅಂದ್ರೆ ಸಾಕಷ್ಟು ಗೊಂದಲಗಳು ನಮ್ಮಲ್ಲೂ ಕೂಡ ಸೃಷ್ಟಿಯಾಗುತ್ತೆ. ಸೊ ಹೀಗಾಗಿ ಇದ್ಯಾವುದಕ್ಕೂ ಕೂಡ ನಾವು ಆಸ್ಪದ ಮಾಡಿಕೊಡ್ಬಾರ್ದು ಅನ್ನುವಂಥದ್ದು ಇದೀಗ ಹೈಕಮಾಂಡ್ನ ತೀರ್ಮಾನ. ಸೊ ಹೀಗಾಗಿ ಈ ಒಂದು ನಿಟ್ಟಿನಲ್ಲಿಯೇ ಬರೀ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವ್ರನ್ನ ಮುಂದುವರ್ಸೋದಷ್ಟೇ ಅಲ್ಲ, ವಿಜಯೇಂದ್ರ ಅವ್ರಿಗೆ ಹೈಕಮಾಂಡ್ ಟಾಸ್ಕ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಯಾವ ರೀತಿಯಾಗಿ ಅಂದ್ರೆ ವಿಜಯೇಂದ್ರ ಅವರ ವಿರುದ್ಧ ಏನು ಕೇಳಿ ಬರ್ತಾ ಇದೆಯೋ ದೂರುಗಳು ಅಂದ್ರೆ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ, ಜೊತೆಗೆ ಗುಂಪುಗಾರಿಕೆ ಮಾಡ್ತಾರೆ, ತಮ್ಮದೇ ಆದಂತಹ ಗುಂಪುಗಳನ್ನ ಇಟ್ಕೊಂಡು ಸಾಕಷ್ಟು ತೀರ್ಮಾನಗಳನ್ನ ಪಡ್ಕೊಳ್ತಾರೆ. ಹಾಗಿದ್ರೆ ಹಿರಿಯರು ಏನ್ ಮಾಡ್ಬೇಕು, ಇಲ್ಲಿ ಪಕ್ಷದಲ್ಲಿ ಇದ್ಕೊಂಡು ನಮ್ಗೇನು ಬೆಲೆ ಅನ್ನುವಂತಹ ಪ್ರಶ್ನೆಗಳು, ದೂರುಗಳು ಇತ್ತ ವಿಜಯೇಂದ್ರ ಅವರ ವಿರುದ್ಧ ಇತ್ತು. ಸೊ ಹೀಗಾಗಿ ಇದೆಲ್ಲವನ್ನ ಕೂಡ ನೀವು ಆದಷ್ಟು ಬೇಗ ಸರಿ ಮಾಡ್ಕೊಳ್ಳೇಬೇಕು, ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವೇ ಮುಂದುವರಿಬೇಕು ಅನ್ನುವಂತಹ ಸಲಹೆಯನ್ನ, ಸೂಚನೆಯನ್ನ ಇದೀಗ ಹೈಕಮಾಂಡ್ ರಾಜ್ಯಾಧ್ಯಕ್ಷ BY Vijayendra ಅವ್ರಿಗೆ ಕೊಟ್ಟಿದ್ಯಂತೆ. ಸೊ ಹೀಗಾಗಿ ಸದ್ಯಕ್ಕೆ ಅಂದ್ರೆ 2028ರ ಚುನಾವಣೆ ಅನ್ನೋದಕ್ಕಿಂತ ಇನ್ನೂ ಒಂದು ವರ್ಷಗಳ ಕಾಲ ಸದ್ಯಕ್ಕೆ ಬಿಜೆಪಿಯಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ, ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದು ಸಾಕಷ್ಟು ಖಚಿತ ಆಗಿದೆ ಅನ್ನುವಂಥದ್ದು ಸದ್ಯ ಮೂಲಗಳು ಹೇಳ್ತಿವೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ಕವನ ಶಿವಣ, Guarantee News, ಬೆಂಗಳೂರು.